ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಚಳಿಗಾಲಕ್ಕೆ ಅವಶ್ಯಕವಾದ ಇರೋಂಥ, ಚಳಿಗಾಲದಲ್ಲಿ ಮಸ್ಟ್ ಆ್ಯಂಡ್ should ತಿನ್ನುವಂಥದ್ದೇ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಏನು ಚಟ್ನಿ ಪುಡಿ ಅಂದರೆ ಶೇಂಗಾ ಚಟ್ನಿ ಪುಡಿ. ಚಳಿಗಾಲದಲ್ಲಿ ತಿನ್ನಲೇಬೇಕು ಸ್ನೇಹಿತರೆ, ಇದು ಅಗತ್ಯವಾಗಿ ತಿನ್ನಲೇಬೇಕು. ಯಾಕೆ ಅಂತ ಹೇಳ್ತೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಸಾಮಗ್ರಿಗಳನ್ನ ಫಸ್ಟ್ ಹೇಳ್ಬಿಡ್ತೀನಿ ನೋಡಿ. ಶೇಂಗಾ ಬೀಜ ಒಂದು ಕಪ್ ಇಟ್ಕೊಂಡಿದ್ದೀನಿ ನೋಡಿ ಫುಲ್ಲು. ಆಮೇಲೆ ಒಂದು ತುರಿದಂಥ ಒಂದು ಕಪ್ಪು ಒಣ ಕೊಬ್ಬರಿ ಇಟ್ಕೊಂಡಿದ್ದೀನಿ. ಆಮೇಲೆ ಜೀರಿಗೆ ಸ್ವಲ್ಪ, ಹಾಗೆ ಒಂದು ದೊಡ್ಡ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಇರುತ್ತೆ. ಹಾಗೆ ಒಂದು ನಿಂಬೆಹಣ್ಣು ಗಾತ್ರ, ಒಂದು ಸಣ್ಣ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಹಳದಿ ಪುಡಿ ಅಂದರೆ ಅರಿಶಿನ ಪುಡಿ, ಹಾಗೆ ಮೆಣಸಿನ ಪುಡಿ ಇಟ್ಕೊಂಡಿದ್ದೀನಿ. ಅದು ಹಾಕಬೇಕಾದ್ರೆ ಹೇಳ್ತೀನಿ ಸ್ನೇಹಿತರೆ. ಈಗ ಶೇಂಗಾ ಬೀಜ ಹುರ್ಕೊಳ್ಳೋಣ. ಆಮೇಲೆ ಇದನ್ನು ಎತ್ತರವಾಗಿ ಇಟ್ಕೊಂಡ್ಬಿಟ್ಟು ಒಳಗಡೆ ಹಸಿ ಹಸಿ ಇರೋಂಗೆ ಹುರಿಬಾರ್ದು, ಸಿಮ್ಮಲ್ಲಿ ಇಟ್ಕೊಂಡು ಹುರಿಬೇಕು. ಯಾಕೆ ಅಂದರೆ ಶೇಂಗಾ ಬೀಜ ತಿನ್ನಬೇಕು ಅಂದರೆ ಚಳಿಗಾಲದಲ್ಲಿ ಎಣ್ಣೆ ಅಂಶ ಇರುತ್ತೆ ಸ್ನೇಹಿತರೆ. ಇದರಲ್ಲಿ ಎಣ್ಣೆ ಅಂಶ ಚಳಿಗಾಲದಲ್ಲಿ ಚರ್ಮಕ್ಕೆ ತುಂಬ ಅಗತ್ಯವಾಗಿರುತ್ತೆ. ಹಾಗಾಗಿ ಚಳಿಗಾಲದಲ್ಲಿ ತಿನ್ನಬೇಕಾಗಿರುವಂಥದ್ದೇ ಇದು ಶೇಂಗಾ ಬೀಜದ ಚಟ್ನಿ ಪುಡಿ. ಹಾಗಾಗಿ ಇದನ್ನು ಚಳಿಗಾಲದ ಚಟ್ನಿ ಪುಡಿ ಅಂತಲೇ ಹೇಳ್ಬೋದು. ಆಮೇಲೆ ಅದೇ ಬಿಸಿಗೆ ಒಂದು ಸ್ವಲ್ಪ ಕೊಬ್ಬರಿನ ಹಾಗೆಯೇ ಬಿಸಿ ಮಾಡ್ಕೊಂಬೋಣ, ಜಾಸ್ತಿ ಇಲ್ಲ, ಸ್ವಲ್ಪ ಆ ಬಾಣಲಿ ಬಿಸಿ ಇರುತ್ತಲ್ಲ, ಆ ಬಾಣಲಿ ಬಿಸಿಗೇ ಸ್ವಲ್ಪ ಹಾಕ್ಬಿಟ್ಟು ಆಫ್ ಮಾಡ್ಕೊಂಡ್ರೆ ಆಯಿತು. ಈಗ ಅದಕ್ಕೆ ತಣ್ಣಗೆ ಮಾಡಿರೋಂಥ ಶೇಂಗಾ ಬೀಜನ ಇದಕ್ಕೆ ಹಾಕೋಣ. ಸುಲಭ, ಏನು ಜಾಸ್ತಿ ಇಲ್ಲ, ನಿಮ್ಮ ಮನೇಲೂ ಎಲ್ಲ ಮಾಡ್ತಾನೇ ಇರ್ತೀರ. ಅದೇ ನಾನು ಒಂದು ಸ್ವಲ್ಪ ತೋರಿಸ್ತೀನಿ. ಯಾಕೆ ಅಂದರೆ ಚಳಿಗಾಲದಲ್ಲಿ ತಿನ್ನಬೇಕಾಗಿರೋಂಥ, ಅಗತ್ಯವಾಗಿ ತಿನ್ನಬೇಕಾಗಿರೋಂಥ ಚಟ್ನಿ ಪುಡಿ. ಬಾಕಿ ಟೈಮಲ್ಲಿ ತಿಂತೀವಿ, ಆದರೆ ಈ ಟೈಮಲ್ಲಿ ಇದನ್ನು ತಿನ್ನಲೇಬೇಕು. ಯಾಕೆ? ಎಣ್ಣೆ ಅಂಶ ಇರುತ್ತಲ್ಲ, ಕೊಬ್ಬರಿ, ಒಣ ಕೊಬ್ಬರಿಲಿ ಎಣ್ಣೆ ಅಂಶ ಇರುತ್ತೆ, ಶೇಂಗಾ ಬೀಜದಲ್ಲಿ ಎಣ್ಣೆ ಅಂಶ ಇರುತ್ತೆ. ಚರ್ಮಕ್ಕೆ ಅಗತ್ಯವಾಗಿ ಚಳಿಗಾಲದಲ್ಲಿ ಬೇಕೇ ಬೇಕು. ಬಿಗಿತಿರುತ್ತೆ, ಎಣ್ಣೆ ಅಂಶ ಜಾಸ್ತಿ ಬೇಕಾಗುತ್ತೆ ಚಳಿಗಾಲದಲ್ಲಿ. ಹಾಗಾಗಿ ನಾನು ಚಳಿಗಾಲದಲ್ಲಿ ಸ್ವಲ್ಪನಾದರೂ ಮಾಡ್ಕೊಂಡು ಇದನ್ನು ತಿನ್ನಬೇಕು. ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ ಸ್ವಲ್ಪ ಹಾಕೋಣ. ಆಮೇಲೆ ಹುಣಸೆಹಣ್ಣು ಹಾಕಿದ್ದೀನಿ, ಕೊಬ್ಬರಿ ಹಾಕಿದ್ದೀನಿ. ಆಮೇಲೆ ಇದನ್ನು ಮತ್ತು ಈಗ ಇಲ್ಲಿ ಏನಾಗ್ಬಿಡ್ತು ಅಂದರೆ, ಒಂದು ಒಣಮೆಣಸಿನ್ಕಾಯಿ ಪುಡಿ 2.5 ಚಮಚ ಹಾಕಿದ್ದೀನಿ, ಅರ್ಧ ಚಮಚ ಅರಿಶಿನ ಪುಡಿ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈ ವಿಡಿಯೋ ಬಂದು ಇಲ್ಲಿ ನೀನು ಹಾಕಬೇಕಾದ್ರೆ ಏನು ಆ ಕಡೆ ಈ ಕಡೆ ಮನಸ್ಸು ಕನ್ವರ್ಟಾಗಿ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಆನ್ ಮಾಡಿರಲಿಲ್ಲ. ಹಾಗಾಗಿ ಇದಿಷ್ಟೇ ಹಾಕಿರೋದು ನಾನು. ಈಗ ಅದನ್ನು ತಿರುಕೊಂಬಂದ್ಬಿಟ್ಟು ಬಾಣಲಿಗೆ ಹಾಕ್ಕೊಂಬರೋಣ. ಯಾಕೆ ಅಂದರೆ ಇದು ಅಕಸ್ಮಾತ್ ಏನಾದರೂ ಉಪ್ಪೇನಾದ್ರು ಹೆಚ್ಚು ಕಡಿಮೆ ಆಗಿತ್ತು ಅಂದರೆ ಮತ್ತೆ ಹಾಕಿ ಕಲಿಸ್ಕೋಬೋದು. ಆಮೇಲೆ ಉಂಡುಂಡೆ ಆಗಿರುತ್ತೆ, ಹುಣಸೆಹಣ್ಣು ಹಾಕಿರ್ತೀವಿ. ಆಮೇಲೆ ಹಸಿ ಇರುತ್ತಲ್ವ ಸ್ವಲ್ಪ, ಹಸಿ ಅಂದರೆ ಸ್ವಲ್ಪ ಮೆತ್ತಗಾಗಿರುತ್ತೆ. ಅದನ್ನು ಕೈಯಲ್ಲಿ ಸ್ವಲ್ಪ ಪುಡಿ ಮಾಡಿ, ಸ್ವಲ್ಪ ಬಿಡಿ ಬಿಡಿಯಾಗಿ ಪುಡಿ ಮಾಡಿ ಎಲ್ಲ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಕಡಿಮೆ ಆಗಿದೆ ನಾನು ಹಾಕಿರೋದು. ಈಗ ಮತ್ತಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡ್ರೆ ಚಟ್ನಿ ಪುಡಿ ಸ್ವಾದ ನೋಡಲಿಕ್ಕೆ ರೆಡಿ ಸ್ನೇಹಿತರೆ. ಈ ಚಳಿಗಾಲದ ಚಟ್ನಿ ಪುಡಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಈ ಚಳಿಗಾಲದ ಚಟ್ನಿ ಪುಡಿ ಹೇಗೆ ಅನ್ನಿಸ್ತು ಹೇಳಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.